ಜೈ ಕಿಸಾನ್ ಖಾಸಗಿ ತರಕಾರಿ ಮಾರುಕಟ್ಟೆ ಮರಳಿ ಓಪನ್ ಮಾಡುವಂತೆ ಪ್ರತಿಭಟನೆ. ಜೈ ಕಿಸಾನ್ ತರಕಾರಿ ಖಾಸಗಿ ಮಾರುಕಟ್ಟೆಯ ವರ್ತಕರು ರೈತರಿಂದ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. ಬೆಳಗಾವಿಯ ಜೈ ಕಿಸಾನ್ ತರಕಾರಿ ಮಾರುಕಟ್ಟೆಯಿಂದ ಚೆನ್ನಮ್ಮ ಸರ್ಕಲ್ವರೆಗೆ ಪಾದಯಾತ್ರೆ ನಡೆಸಿ ಆಕ್ರೋಶವನ್ನ ಹೊರಹಾಕಲಾಗುತ್ತಿದೆ. ಬೆಳಗಾವಿ ನಗರದ ಚೆನ್ನಮ್ಮ ವೃತ್ತದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜಮಾವಣೆಗೊಂಡ ರೈತರು ರಸ್ತೆ ತಡೆದು ಚೆನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ಎತ್ತಿನ ಬಂಡೆಯ ಸಮೇತ ಮೆರವಣಿಗೆಯಲ್ಲಿ ಸಾವಿರಾರು ರೈತರು ಭಾಗಿಯಾಗಿದ್ದಾರೆ. ಅಲ್ಲದೆ ಯಾವುದೇ ಅಹಿತಕರ ಘಟನೆಗಳು ಆಗದಂತೆ ಡಿಸಿಪಿ ನಾರಾಯಣ್ ಬರ್ಮನಿ ನೇತೃತ್ವದಲ್ಲಿ ಪೊಲೀಸ್ ಬಿಗಿ ಭದ್ರತೆಯನ್ನ ಕೈಗೊಳ್ಳಲಾಗಿದೆ. ಈಚೆಗಷ್ಟೇ ಖಾಸಗಿ ಮಾರುಕಟ್ಟೆ ಲೈಸೆನ್ಸ್ ರದ್ದುಗೊಳಿಸಿತ್ತು ರಾಜ್ಯ ಸರ್ಕಾರ.
ಸರ, ನಮ್ಮದು ಹೋರಾಟ ಏನಂದ್ರೆ, ಇದು ರಾಜ್ಯದೊಳಗಿನ ಅತಿ ದೊಡ್ಡವಾದ ಜಿಲ್ಲೆ ಐತಿ. ಮತ್ತು ಈಗ ಪದೇ ಪದೇ ಪ್ರತಿ ವರ್ಷ ಜನಸಂಖ್ಯೆ ದಟ್ಟಣೆ ಹೆಚ್ಚು ಆಗೈತಿ. ಮತ್ತು ಇಲ್ಲಿ ಎರಡು ಮಾರ್ಕೆಟ್ ಇರೋದ್ರಿಂದ ಸುರಕ್ಷಿತವಾಗಿ ಹೋಕ್ಕೈತಿ. ರೇಟ್ಗಳು ಸ್ವಲ್ಪ ಹೆಚ್ಚ ಕಡಿಮೆ ಸಿಕ್ಕ ನಮ್ಮ ರೈತರಿಗೆ ಎಲ್ಲಿ ಹೆಚ್ಚು ಸಿಗ್ತೈತಲ್ಲ ಆ ಮಾರ್ಕೆಟ್ಗೆ ಹಚ್ಚುವಂಥ ಒಂದು ಸನ್ನಿವೇಶ ನಿರ್ಮಾಣ ಆಕೈತಿ. ಈಗ ನಾವು ಸರ್ಕಾರಕ್ಕೆ ಪದೇ ಪದೇ ಇಪ್ಪತ್ತರಾಗಿಂತ ನಾವು ಮನವಿ ಕೊಡತ್ತವು. ಬಿ ಜೆ ಪಿ ಇರ್ಬೋದು ಸರ್ಕಾರ, ಯಾವುದೇ ಸರ್ಕಾರ ಇರಲಿ, ನಮಗೊಂದು ಕಾನೂನು ಮಾಡ್ರಿ. ಸಾವಿರ ಎ ಪಿ ಎಮ್ ಸಿ ಆಗ್ಲಿ, ಅವ್ರು ಸಾವಿರ ಮಂದಿ ದಲಾಲರು ತುಂಬಿಸ್ಕೊಳ್ಳಿ, ಕಾನೂನು ತೆಳಗೆ ತುಂಬಿಸ್ಕೊಂಗಿಲ್ಲ. ನಮ್ಮ ರೈತರಿಗೆ ಡೇರಿಂಗ್ ಬರ್ತೈತಿ. ಕಾನೂನು ಮಾಡ್ಕ್ಯಾರ ನಮ್ಮ ರೈತರ ಹಿತಾದೃಷ್ಟಿ ಕಾಪಾಡಂದ್ರೆ ಆದ್ರೆ ಅದನ್ನೂ ಮಾಡುವಾತ. ಇವತ್ತ ಈ ಜೈ ಕಿಸಾನ್ ಮಾರ್ಕೆಟ್ ಇರೋದ್ರಿಂದ ಏನಾಗೈತೆ ಅಂದ್ರೆ, ಈಗ ನಮ್ಮ ರೈತರಿಗೆ ಇವರು ಗೊಬ್ಬರಕ್ಕೆ ರೊಕ್ಕ ಅನ್ನು ಏನೋ ಒಂದು ಅಡ್ವಾನ್ಸ್ ಕೊಡತ್ತಾರ. ಯಾಕಂದ್ರೆ ಯಾರೂ ಕೊಡತ್ತಿಲ್ಲ. ಇವತ್ತು ನಮ್ಮ ಬೆಳೆಸಾಲ ಮನ್ನಾ ಮಾಡ್ರಿ, ನಮ್ಮ ಬೆಳೆ ಎಲ್ಲ ಇವತ್ತು ಹೆಸರು ಇರ್ಬೋದು, ಸೋಯಾಬೀನ್ ಇರ್ಬೋದು, ಎಲ್ಲ ಹಾಳಾಗೈತಿ. ಹಾಂ, ಅದಕ್ಕೆ ಬೆಳೆ ವಿಮಾ ತುಂಬಿಸ್ಕೊಂಡ್ ಸಹಿತ ಬೆಳೆಗಳನ್ನ ಅದನ್ನ ಸರಿಯಾಗಿ ಬೆಳೆ ವಿಮಾನೂ ಕೊಡ್ತಾ ಇಲ್ಲ. ಅದಕ್ಕೆ ಇವರು ಬೀಜದ್ದು ಸ್ವಲ್ಪ ಗೊಬ್ಬರಕ್ಕೆ ರೊಕ್ಕ ಕೊಡತ್ತಾರ. ಅದಕ್ಕೆ ದಯವಿಟ್ಟು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರೇ, ನಿಮಗೆ ಜಿಲ್ಲೆಯ ರೈತರ ಮೇಲೆ ಅಭಿಮಾನ ಗೌರವ ಅನ್ನೋದಿದ್ರ ಇದನ್ನೂ ತಕ್ಷಣ ಚಾಲೂ ಮಾಡ್ಬೇಕು. ಯಾಕಂದ್ರೆ ಒಂದು ಕೇಂದ್ರ ಸರ್ಕಾರ ಎ ಪಿ ಎಮ್ ಸಿ ಏನು ಮೂರು ಕಾಯ್ದೆ ಚೇಂಜ್ ಮಾಡಿದ್ರಲ್ಲ, ಅದ್ರೊಳಗೆ ಇದು ಒಂದೈತೆ. ಈಗ ಪರ್ಮಿಷನ್ ಕೊಟ್ಟಿರಿ, ಅದನ್ನ ರದ್ದು ಮಾಡಬೇಡ್ರಿ. ಇವತ್ತು ನಾವು ಅಲ್ಲಿ ಮಾರ್ಕೆಟ್ಗೆ ಹೋದ್ರೆ ಸ್ವಲ್ಪ ಮಾಲ್ ತಗೋತಾರ, ಸ್ವಲ್ಪ ಮಾಲ ನಿಮ್ಗೆ ತಗೋತಿಲ್ಲ, ಮತ್ತು ರೇಟ್ ಒಳಗೆ ಹೆಚ್ಚು ಕಡಿಮೆ. ಇವತ್ತು ದಾಖಲಾತಿ ಐತಿ ನನ್ನ ಕಡೆ, ಕಮಿಷನ್ ಎಂಟರಿಂದ ಹತ್ತು ರೂಪಾಯಿ ಮುರಿಯತ್ತಾರ. ನನ್ನ ಕಡೆ ಎಲ್ಲ ಐತಿ ಪೇಪರ್, ಅದನ್ನು ತೋರಿಸ್ತೇನೆ ನಾ ಮಾಧ್ಯಮ ಮೂಲಕ. ಏನ್ರಿ?
ಅಲ್ಲ ಅಲ್ಲ ಈಗ ಸರ್, ಒಂದು ಎರಡು ಬಾರಿ ನೀವು ಜಿಲ್ಲಾಧಿಕಾರಿಗಳ ಜೊತೆ ಮೀಟಿಂಗ್ ಆಯ್ತು. ಮೀಟಿಂಗ್ ಅಲ್ಲಿ ಸಕ್ಸಸ್ ಆಗೈತಿ, ಅವ್ರ ಜೊತೆ ನಾವು ಸಂಧಾನ ಮಾಡ್ಕೊಂಡೇವಂತ ಡಿ ಡಿ ಸಿ ಅವ್ರು ಹೇಳ್ತಾರೆ.
ಹಾಂ ಹಾಂ
ಮತ್ತೆ ಕಾನೂನಾತ್ಮಕ ತೊಡಕುಗಳಿದಾವೆ, ನಾವು ಅವ್ರಿಗೆ ಕಾನೂನಾತ್ಮಕವಾಗಿ ಅವ್ರು ಹೋರಾಟ ಮಾಡ್ಲಿ ಅಂತ ಹೇಳ್ತಾರೆ.
ಸಕ್ಸಸ್ ಏನಾಗೈತೆ ಅಂದ್ರೆ ಅವ್ರು ಜಿಲ್ಲಾ ಏನಂತ
ಅಲ್ಲ, ನೀವು ಅವ್ರಿಗೆ ಒಪ್ಕೊಂಡಿರಂತ ಏನು? ಅಲ್ಲ, ಮಾರ್ಕೆಟಿಗೆ ಸದ್ಯಕ್ಕೆ ಅವ್ರು ಹೇಳಿದ್ದಕ್ಕೆ ಕಾನೂನಾತ್ಮಕ ಹೋರಾಟ ಮಾಡ್ಕೊಳಕ್ ಒಪ್ಕೊಂಡಿದ್ರ?
ಅಲ್ರಿ, ಲೈಸೆನ್ಸ್ ಕೊಟ್ಟವ್ರು ಯಾರ? ಇವರಲ್ಲ.
ಸರ್ಕಾರ ಸುತ್ತೋಲೆ ಪ್ರಕಾರ ಕೋಟಿ ಗಟ್ಟಲೆ ಟ್ಯಾಕ್ಸ್ ಕಟ್ಟಿದಾರ, ಪರ್ಮಿಷನ್ ಕೊಟ್ಟಾರ. ಏನು ಇದಕ್ಕೆ ಅಧಿಕೃತವಾಗಿದ್ದಂಥ ಅದನ್ನ ಲೈಸೆನ್ಸ್ ಕೊಟ್ಟಾರೆ. ಇವ್ರಿಗೆ ನೋಟಿಸ್ ಕಳ್ಸುದ್ಲೇ ರದ್ದು ಮಾಡ್ತಾರಲ್ಲ, ಅವಾಗ ಏಕದಮ್ ನಮ್ಮ ಹಸಿ ಮಾಲದ ಇವ್ರು ರದ್ದು ಮಾಡಿದಾರ ಅಂತ ನಮ್ಮ ಇಲ್ಲಿ ಮಾರ್ಕೆಟ್ಗೆ ಬಂದಾಗ ಆದ್ರೆ ತಡ್ಕೋತೈತೇನ್ರಿ ಮಾಲ? ನಾವು ಎಂಟು ದಿವ್ಸಕ್ಕೆ ಇದನ್ನ ಬೆಳೆ ನಾವು ತರಕಾರಿ ಬೆಳೆ ಕೊಯ್ಬೇಕು, ಹನ್ನೆರಡು ದಿವ್ಸಕ್ಕೆ ಇದನ್ನ ತರಕಾರಿ ನಾವು ಕೊಯ್ಬೇಕು ಅನ್ನುವಂಥ ಒಂದು ರೈತನ ಒಂದು ಇದೈತದ. ಹಾಂ, ಅವ್ನು ಕೋದ್ ಬಂದಾಗ ನಾವು ತೊಗೊಂಗಿಲ್ಲ ಅಂದಾಗ ದಿಢೀರ್ನ ಅಲ್ಲಿ ಹೋದ್ರೆ ಅವ್ನು ಹೇಳಿದಷ್ಟು ಕೊಡಬೇಕು, ತೊಗೊಂಡು ನಾವು ಬರೋದಾಕೈತಿ. ಹಾಂ, ಹೋಗ್ಲಿ ರೈತರ ಮೇಲೆ ಈ ರಾಜ್ಯ ಸರ್ಕಾರಕ್ಕೆ ಮತ್ತು ಈ ಜಿಲ್ಲಾ ಅಧಿಕಾರಿಗಳಿಗೆ ಏನು ಜ ಅದಾರಲ್ಲ ಇವ್ರಿಗೆ ಅಭಿಮಾನ ಗೌರವ ಅನ್ನೋದಿದ್ರ ಕಾನೂನು ಮಾಡಲಿ, ಸಾವಿರ ಎ ಪಿ ಎಮ್ ಸಿಗೆ ಲೈಸೆನ್ಸ್ ಕೊಡಲಿ, ಹಾಂ, ಇದು ಖಾಸಗಿ ಮಾರ್ಕೆಟ್ಗಾಗಿ. ಆಮೇಲೆ ಕಾನೂನು ಮಾಡಿದ್ರೆ ಕಾನೂನು ತೆಳಗೆ ಯಾವ್ದಲ್ಲಾದ್ರೂ ಕೊಡಂಗಿಲ್ಲ. ನಮ್ಮ ರೈತರಿಗೆ ಡೇರಿಂಗ್ ಬರ್ತೈತಿ, ಅವಾಗ ಆರ್ಥಿಕ ಪರಿಸ್ಥಿತಿ ಚಲೋ ಹಾಕಾನ. ಇವ್ರು ಸುತ್ತ ಹಾಕಿ ಈ ಸರ್ಕಾರ ಇರ್ಬೋದು, ಇವ್ರು ಯಾರೇ ಇರ್ಬೋದು, ರೈತನ ತುಳಿಯುವಂಥ ಕೆಲಸ ಮಾಡತ್ತಾರು. ದಯವಿಟ್ಟು ಅದನ್ನು ಅವಕಾಶ ಮಾಡೋದ್ರಿಂದ ಐದು ತಾಲೂಕು ರೈತರಿಗೆ ಅನುಕೂಲ ಐತಿ. ಮತ್ತು ಅವರು ಅಡ್ವಾನ್ಸು ಕೊಡ್ತಾರೆ ರೈತರಿಗೆ, ಗೊಬ್ಬರನ್ನು ಏನನ್ನು ರೊಕ್ಕ ಇಲ್ಲ ಇವ್ರು ಯಾರು ಕೊಡ್ತಾರ ನಂಗಾರ? ನಮ್ಗೆ ಓಟ್ ಹಾಕುವಾಗ ರೊಕ್ಕ ತೊಗೊಂಡು ರೊಕ್ಕ ಕೊಟ್ಟು ಓಟ್ ಹಾಕ್ಸ್ಕೊಂಡು ಹೋದಾರ ಐದು ವರ್ಷ, ಇವ್ರು ಸನಿಯಕ್ಕೆ ಬರ್ಲಂಗಾರ. ಹಾಂ, ಜಿಲ್ಲಾಧಿಕಾರಿ ಹಂಗಾರ ನಮ್ಗೆ ಗೊಬ್ಬರಕ್ಕೆ ರೊಕ್ಕ ಇಲ್ಲ, ಈಗ ವೀರ್ಯ ಗೊಬ್ಬರ ಇದಾಗಿತ್ತ. ಅವಾಗ ನಾವ ಜೆ ಡಿಗೆ ಫೋನ್ ಹಚ್ಚಿ ತರಿಸಿದವು. ಅವಾಗ ಒಂದು ಲಿಂಕ್ ಕೊಟ್ರಿ ಏಳ್ನೂರು ರೂಪಾಯಿ, ಮುನ್ನೂರ ಇಪ್ಪತ್ತು ರೂಪಾಯಿ ವೀರ್ಯ ಗೊಬ್ಬರಕ್ಕೆ ಏಳ್ನೂರ ಆರುನೂರು ರೂಪಾಯಿ ಲಿಂಕ್ ತೊಗೋಬೇಕು ನಾವು. ಇದ್ಯಾವ ನ್ಯಾಯ ರೀ? ಹಾಂ, ಅಂದ್ರೆ ಈ ಕೃಷಿ ಸಚಿವರು ಇರ್ಬೋದು, ಇವರೆಲ್ಲ ಇವ್ರು ಒಂದು ಅಲ್ಲಿ ಕಮಿಷನ್ ಆಸೆ ತೊಗೊಂಡಿದ್ದನ್ನು ನಾವು ಇದನ್ನು ಮಾಡ್ಬೇಕು. ಕಳಪೆ ಬೀಜ ಕೊಟ್ಟರು ಸೋಯಾಬೀನ್, ಈ ಇದು ಅನ್ಯಾಯ ಎಲ್ಲ ರೈತರಿಗೆ. ರೈತರಿಗೆ ಎದ್ರಿಂತ್ರ ನ್ಯಾಯ ಐತೆ.
ಈಗ ಈಗ
ಹಾಂ, ಎರಡು ಚಾಲು ಆಗ್ಬೇಕು. ರೈತರು ಹೆಚ್ಚದಾರ ಇಲ್ಲಿ ಸಿಕ್ಕಾಪಟ್ಟಿ, ಈಗ ಡಬಲ್ ಆಗೈತಿ. ಈಗ ನೋಡ್ರಿ, ಮೊದಲ ಇಪ್ಪತ್ತೈದು ಸಾವಿರದಾಗ ಎಮ್ ಎಲ್ ಎ ಆರಿಸಿ ಬರ್ತಿದ್ದ, ಈಗ ಎಂಬತ್ತು ಸಾವಿರ ಬೇಕು ಎಮ್ ಎಲ್ ಎಗೆ. ಜನಸಂಖ್ಯೆ ಹೆಚ್ಚಾತಲ್ಲ ರೀ. ಮತ್ತೀಗ ಹದಿನೆಂಟು ಕ್ಷೇತ್ರದ ಹೊಂದಿದಂಥ ಇದು ದೊಡ್ಡ ಜಿಲ್ಲೆ. ಹಾಂ, ಇಲ್ಲಿ ಇನ್ನೂ ಯಾರು ಮಾರ್ಕೆಟ್ ಆಗ್ಬೇಕು ಇಲ್ಲಿ? ಹಾಂ, ರೈತರಿಗೆ ಅನುಕೂಲ ಆಗ್ಬೇಕ, ಬೇಡಿಕೆ ಹೆಚ್ಚಾಕತಿ, ಇಲ್ಲ ಕಾನೂನು ಮಾಡಲಿ. ಹಾಂ, ರವಿ ಪಾಟೀಲ್ ಸರ.
ನಿಮ್ಮ ಹೆಸರು ಹೇಳ್ಬಿಡ.